ಪಾಂಡವಪುರ ಪುರಸಭಾ ಕಾರ್ಯಾಲಯದ ವತಿಯಿಂದ ನೂತನ ಪುರಸಭಾ ಅಧ್ಯಕ್ಷರಾದ ಶ್ರೀಮತಿ ಜ್ಯೋತಿ ಲಕ್ಷ್ಮೀ ಬಾಬು ಅಧ್ಯಕ್ಷತೆಯಲ್ಲಿ ತುರ್ತು ಸಭೆ ನಡೆಯಿತು. ಪಾಂಡವಪುರ ಪುರಸಭೆ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ಸಭೆಯಲ್ಲಿ ಚರ್ಚಿಸುವ ವಿಷಯಗಳ ಬಗ್ಗೆ ತಿಳಿಸಿದರು.
ಯು ಜಿ ಡಿ ಲ್ಯಾಂಡ್ ಏನು ಅಕ್ವಿಷನ್ ಆಗಿದೆ, ಆ ಅಕ್ವಿಷನ್ನ ದುಡ್ಡನ್ನ ಕೊಟ್ಟಿಲ್ಲ ಅಂತೇಳಿ ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿದೆ. ನಾನು ಇವತ್ತು ಹೊಸದಾಗಿ ಬಂದಿದ್ದೀನಿ, ಇನ್ನು ಮಾಹಿತಿ ನನಗೆ ಗೊತ್ತಿಲ್ಲ, ನಾನು ಮಾಹಿತಿ ತಗೊಂಡು ನಿಮಗೆ ಅದೇನು ಪೇಮೆಂಟ್ ಮಾಡಬೇಕು.
ನಂತರ ನೂತನ ಅಧ್ಯಕ್ಷೆ ಶ್ರೀಮತಿ ಜ್ಯೋತಿ ಲಕ್ಷ್ಮೀ ಬಾಬು ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ವಿವಿಧ ರಸ್ತೆಗಳು ಮತ್ತು ಫುಟ್ಪಾತ್ಗಳಲ್ಲಿ ಅನಧಿಕೃತವಾಗಿ ಹೂವು, ತರಕಾರಿ ಇನ್ನಿತರ ಅನಧಿಕೃತ ತಾತ್ಕಾಲಿಕ ಅಂಗಡಿಗಳನ್ನು ಮತ್ತು ಇತರೆ ಶೆಡ್ಡುಗಳನ್ನು ತೆರವುಗೊಳಿಸುವ ಸಂಬಂಧ ಸಭೆಯಲ್ಲಿ ಚರ್ಚೆ ನಡೆಸಿದರು.
ಮೇಲೆ ನಮ್ಮ ಆಡಳಿತ ಮಂಡಳಿ ಬಂದಮೇಲೆ ಅದು ಸಾಮಾನ್ಯ ಸಭೆನೇ ಬರಬೇಕಿತ್ತು.
ಆಗ ಏನಾಯ್ತಿತ್ತು ಅಂದ್ರೆ ಅಧ್ಯಕ್ಷರೇ, ಪೈಪೋಟಿ ಬೀಳೋದು ಬೀಟ್ದಾರರಿಗೆ. ಅದು ಎಪ್ಪತ್ತು ಇವಾಗ.
ನಂತರ ಪುರಸಭೆ ಸದಸ್ಯರು ಕೆಲಕಾಲ ವಾಗ್ವಾದ ನಡೆಯಿತು.
ಎಲ್ಲ ಪ್ರಶ್ನೆ ಮಾಡ್ಕೊಂಡು ಬಿಡಿ ಸರ್. ನಾನು ಒಂದು ವಿಷಯ ಬಂದಾಗ ಆ ಸಬ್ಜೆಕ್ಟ್ ಬಗ್ಗೆ ನಾನು ವಿಷಯ ನಾನು ಮಾತಾಡಿ, ನಾನು ವಿಷಯನ ತಿಳ್ಕೊಳ್ಳೋದಿಲ್ಲ ಅಂತಂದ್ರೆ ಎಲ್ಲಿ ಹೋಯ್ತು ನನ್ನ ಅಧಿಕಾರ? ನನ್ಗೆ ಯಾಕೆ ಬೇಕು ಈ ಅಧಿಕಾರ?
ಎಲ್ಲಾ ಸುತ್ತೋಲೆಗಳನ್ನು ಒಗ್ಗೂಡಿಸಿ ಒಂದೇ ಸುತ್ತೋಲೆಗಳನ್ನು ಹೊರಡಿಸುವ ಅವಶ್ಯಕತೆ ಇರುತ್ತೆ ಅಂತ ತಿಳಿಸಿದರು.